ANMR ನ್ಯೂಸ್ಗೆ ಸ್ವಾಗತ. ಗೋಪಸಂದ್ರ ಕೆರೆ ಸಮಗ್ರ ಅಭಿವೃದ್ಧಿಗೆ ಯೋಜನೆ ಸಿದ್ಧತೆ, ಸಚಿವ ಡಾಕ್ಟರ್ MC Sudhakar. Chintamani ನಗರಕ್ಕೆ ಹೊಂದಿಕೊಂಡಿರುವ ಓಟುಕೆರೆ ಅಭಿವೃದ್ಧಿ ಮಾದರಿಯಲ್ಲಿ ಗೋಪಸಂದ್ರ ಕೆರೆಯನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಲು ಯೋಜನೆ ಸಿದ್ಧತೆ ಮಾಡಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರು ಹೇಳಿದರು. ಅವರು ನಗರಸಭೆಯ 14ನೇ ಹಣಕಾಸಿನ ಯೋಜನೆಯ ಉಳಿಕೆಯ ಅನುದಾನದಲ್ಲಿ ಸುಮಾರು 71 ಲಕ್ಷ ರು ವೆಚ್ಚದಲ್ಲಿ ನಗರಕ್ಕೆ ಹೊಂದಿಕೊಂಡಿರುವ ನೆಕ್ಕುಂದಿ ಮತ್ತು ಗೋಪಸಂದ್ರ ಕೆರೆಗಳಿಗೆ ಹರಿದು ಬರುತ್ತಿರುವ ಒಳಚರಂಡಿ ನೀರಿನ ಮಾರ್ಗವನ್ನು ತಿರುಗಿಸುವ ಕಾಮಗಾರಿಗೆ ನಗರದ ಗೋಪಸಂದ್ರ ಕೆರೆ ಬಳಿ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಬಹಳ ವರ್ಷಗಳ ಹಿಂದೆಯೇ ಗೋಪಸಂದ್ರ ಕೆರೆಯ ಸಮೀಪದಲ್ಲಿ ತ್ಯಾಜ್ಯ ನೀರು ಶುದ್ಧೀಕರಣ ಘಟಕಕ್ಕೆ ಪೈಪ್ಲೈನ್ ಕಾಮಗಾರಿ ನಮ್ಮ ತಂದೆ ಶಾಸಕರ ಕಾಲದಲ್ಲಿ ಆಗಿತ್ತು. ಕಳೆದ 10 ವರ್ಷಗಳಿಂದ ಒಳಚರಂಡಿ ನೀರು ಶುದ್ಧೀಕರಣಕ್ಕೆ ಹೋಗದೆ ಗೋಪಸಂದ್ರ ಕೆರೆಗೆ ಹೋಗುವ ಕೆಲಸ ಹೋಗುತ್ತಿರುವ ಹಿನ್ನೆಲೆಯಲ್ಲಿ ಕೆರೆ ಸಂಪೂರ್ಣ ಮಲಿನಗೊಂಡಿರುವ ಹಿನ್ನೆಲೆಯಲ್ಲಿ ಇದೀಗ ಒಳಚರಂಡಿ ನೀರು ಕೆರೆಗೆ ಪ್ರವೇಶ ಮಾಡದಂತೆ ಪೈಪ್ಲೈನ್ ಮತ್ತು ಮ್ಯಾನ್ಹೋಲ್ ಬದಲಾವಣೆಯ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರುವುದಾಗಿ ಹೇಳಿದರು. ಇನ್ನು 2006ರಲ್ಲಿ 4 ಕೋಟಿ ರು ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆಯನ್ನು ಕುಡಿಯುವ ನೀರಿಗಾಗಿ ಸಣ್ಣ ನೀರಾವರಿ ಇಲಾಖೆಯಿಂದ ಪಡೆದುಕೊಂಡು 2 ಕೋಟಿ ರು ವೆಚ್ಚದಲ್ಲಿ ಕೆರೆಯ ಹೂಳು ತೆಗೆಸಿ ಕುಡಿಯುವ ನೀರಿಗೆ ಉಪಯೋಗಿಸಲು ಸಿದ್ಧತೆ ಮಾಡಿ ಅಗ್ರಹಾರ ಸೋಮೇಶ್ವರ ದೇವಾಲಯದಲ್ಲಿ ನೀರು ಶುದ್ಧೀಕರಣ ಮಾಡುವ ಕೆಲಸ ಸಹ ಆಗಿತ್ತು. ಅದೇ ಸಂದರ್ಭದಲ್ಲಿ ಹಲವು ವಾರ್ಡ್ಗಳ ಒಳಚರಂಡಿಯ ನೀರು ನೆಕ್ಕುಂದಿ ಕೆರೆ ಸೇರುತ್ತಿರುವ ಹಿನ್ನೆಲೆಯಲ್ಲಿ 3 ಕೋಟಿ ರು ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಪೈಪ್ಲೈನ್ ತಗೊಂಡು ಹೋಗಿ ಬುಕ್ಕನಹಳ್ಳಿ ಸಮೀಪದಲ್ಲಿ ತ್ಯಾಜ್ಯ ಶುದ್ಧೀಕರಣ ಘಟಕ ಸ್ಥಾಪನೆ ಮಾಡಿ ಅಲ್ಲಿಗೆ ನೀರು ಹರಿಸಲು ಕಾಮಗಾರಿ ಪೂರ್ಣಗೊಳಿಸಲಾಗಿತ್ತು. ಆದರೆ ಒಳಚರಂಡಿ ನೀರು ಬುಕ್ಕನಹಳ್ಳಿಯ ಕೆರೆಯಲ್ಲಿ ತ್ಯಾಜ್ಯ ಶುದ್ಧೀಕರಣ ಘಟಕ ಮಾಡೋದಕ್ಕೆ ಸಮಸ್ಯೆಯಾದ ಹಿನ್ನೆಲೆಯಲ್ಲಿ ನಂತರ ಚುನಾವಣೆಯಲ್ಲಿ ನಾನು ಸೋತ ಹಿನ್ನೆಲೆಯಲ್ಲಿ ಸದರಿ ಮಾರ್ಗದ ಮ್ಯಾನ್ಹೋಲ್ಗಳನ್ನು ಒಡೆದು ಹಾಕಿ ನೆಕ್ಕುಂದಿ ಕೆರೆಗೆ ಒಳಚರಂಡಿ ನೀರು ಹರಿಸಿಕೊಂಡ ಪರಿಣಾಮ ಈ ಕೆರೆಯ ನೀರು ಸಹ ಸಂಪೂರ್ಣ ಮಲಿನವಾಗಿದೆ. ಈ ಎರಡು ಕೆರೆಗಳಿಗೆ ಒಳಚರಂಡಿ ನೀರು ಹರಿಯುವುದನ್ನು ತಪ್ಪಿಸಲು ನಾನು ಮಂತ್ರಿಯಾದ ತಕ್ಷಣ ವಿವಿಧ ಯೋಜನೆಯ ಅನುದಾನದಲ್ಲಿ ಉಳಿಕೆಯಾದ ಹಣವನ್ನು ಪಟ್ಟಿ ಮಾಡಿ ಇದೀಗ 71 ಲಕ್ಷ ರು ವೆಚ್ಚದಲ್ಲಿ ಒಳಚರಂಡಿ ಪೈಪ್ಲೈನ್ ಬದಲಾವಣೆ ಮತ್ತಿತರ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ಇನ್ನು ನಗರದಲ್ಲಿ 1978-79ರಲ್ಲಿ ಒಳಚರಂಡಿ ನಿರ್ಮಾಣ ಮಾಡಿದ್ದು, ಅದರಲ್ಲಿ ಆಗಿರುವ ಸಮಸ್ಯೆಯನ್ನು ಸರಿಪಡಿಸಲು ನಗರಸಭೆ ವ್ಯಾಪ್ತಿಯಲ್ಲಿ ಹೊಸ ಬಡಾವಣೆಗಳಲ್ಲಿ ಒಳಚರಂಡಿಯನ್ನು ಅಭಿವೃದ್ಧಿ ಮಾಡಲು 40 ಕೋಟಿ ರು ಮಂಜೂರಾಗಿದೆ. ಒಳಚರಂಡಿ ಮಂಡಳಿ ಮೂಲಕ ಯೋಜನೆ ರೂಪಿಸಲಾಗಿದೆ ಎಂದು ವಿವರಿಸಿದ ಸಚಿವರು, ಚೊಕ್ಕರೆಡ್ಡಿಹಳ್ಳಿ ಕೆರೆಯ ಪಕ್ಕದಲ್ಲಿ ಸುಮಾರು 2 ಎಕರೆ ಪ್ರದೇಶದಲ್ಲಿ ತ್ಯಾಜ್ಯ ನೀರು ಶುದ್ಧೀಕರಣ ಘಟಕ ಸಹ ಸ್ಥಾಪನೆ ಮಾಡುತ್ತಿರುವುದಾಗಿ ಹೇಳಿದರು. 70 ಕೋಟಿ ರು ವೆಚ್ಚದಲ್ಲಿ ನೆಕ್ಕುಂದಿ ಮತ್ತು ಕನ್ನಂಪಲ್ಲಿ ಕೆರೆ ಹೊಸದಾಗಿ ಅಭಿವೃದ್ಧಿ ಮಾಡಿ ನೀರು ಶೇಖರಣಾ ಸಾಮರ್ಥ್ಯ ಡಬಲ್ ಮಾಡುತ್ತಿರುವುದಾಗಿ ಹೇಳಿದ ಅವರು, ನಗರದ ಅಂಜನಿ ಬಡಾವಣೆಯ ತಾಲೂಕು ಪಂಚಾಯತಿ ಬಳಿ ಇರುವ 5 ಲಕ್ಷ ಲೀಟರ್ ಮೇಲಂತಸ್ತಿನ ಟ್ಯಾಂಕನ್ನು ಅಮೃತ 2ರಲ್ಲಿ 15 ಕೋಟಿ ರು ವೆಚ್ಚದಲ್ಲಿ 10 ಲಕ್ಷ ಲೀಟರ್ ಟ್ಯಾಂಕ್ ನಿರ್ಮಾಣ ಮಾಡುವುದರ ಜೊತೆಗೆ ನಗರದ ಹಲವು ಕಡೆ ಹಳೆಯ ಕೆಲ ಪೈಪುಗಳ ಬದಲಾವಣೆ ಸಹ ಮಾಡುತ್ತಿರುವುದಾಗಿ ಹೇಳಿದರು.
ಇನ್ನು ಬಾಗೇಪಲ್ಲಿ ವೃತ್ತ ಮತ್ತು ಕೋಲಾರ ವೃತ್ತಗಳ ಅಭಿವೃದ್ಧಿಯ ಯೋಜನೆಗೆ ರೂಪಿಸಲಾಗಿದೆ ಎಂದ ಅವರು, ನಗರದ ಬೆಂಗಳೂರು ರಸ್ತೆಯ ಓಟಿಕೆರೆಯಿಂದ ನಗರದ ಎಂಜಿ ರಸ್ತೆಯ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೂ ಪಾದಚಾರಿ ರಸ್ತೆ ಮತ್ತು ರಸ್ತೆ ವಿಭಜಕದಲ್ಲಿ ಹೊಸ ಲೈಟುಗಳನ್ನು 8.6 ಕೋಟಿ ರು ವೆಚ್ಚದಲ್ಲಿ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಅಭಿವೃದ್ಧಿಪಡಿಸಲಾಗುವುದು ಎಂದರು. ಇನ್ನು ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಪಥ ರಸ್ತೆಗಳಾಗುತ್ತಿರುವ ಹಿನ್ನೆಲೆಯಲ್ಲಿ ವಾಲ್ಮೀಕಿ ವೃತ್ತದಿಂದ ಕೋನಪಲ್ಲಿವರೆಗೂ, ಕೋಲಾರ ವೃತ್ತದಿಂದ ಮಾಡಕೆರೆ ಕ್ರಾಸ್ವರೆಗೂ ಜೋಡಿ ರಸ್ತೆಗಳನ್ನಾಗಿ ಪರಿವರ್ತನೆ ಮಾಡುವುದರ ಜೊತೆಗೆ ಮುರುಗಮಲ್ಲ ರಸ್ತೆಯ ಕರಪಲ್ಲಿ ಮುರುಗಮಲ್ಲ ಗ್ರಾಮದವರೆಗೂ ಜೋಡಿ ರಸ್ತೆ, ಚೇಳೂರು ರಸ್ತೆಯ ರೈಲ್ವೆ ಅಂಡರ್ಪಾಸ್ನಿಂದ ಕನಿಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶದವರೆಗೂ ಜೋಡಿ ರಸ್ತೆಗಳಿಗೆ ಆದ್ಯತೆ ನೀಡುತ್ತಿರುವುದಾಗಿ ಸಚಿವರು ಹೇಳಿದರು. ಇನ್ನು ಅಪಘಾತಗಳು ಹೆಚ್ಚು ನಡೆಯುವ ಕೋಲಾರ ಚಿಂತಾಮಣಿ ಮುಖ್ಯ ರಸ್ತೆಯ ಮೈಲಾಂಡಹಳ್ಳಿ ಗಡದಾಸಹಳ್ಳಿ ಡಬಲ್ ರಸ್ತೆ, ಕೋಲಾರ ವೃತ್ತಕ್ಕೆ ಸುಭಾಷ್ ಚಂದ್ರ ಬೋಸ್ ವೃತ್ತ ಎಂದು ನಾಮಕರಣ ಮಾಡುತ್ತಿರುವುದಾಗಿ ಹೇಳಿದ ಸಚಿವರು, ನಗರದಲ್ಲಿ ಮಳೆ ಬಾರದೆ ಕುಡಿಯುವ ನೀರಿಗೆ ಸಮಸ್ಯೆ ಆಗದಂತೆ ತಡೆಯಲು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕುಡಿಯುವ ನೀರಿಗೆ ಕೊಳವೆ ಬಾವಿಗಳನ್ನು ಕೊರೆಯಲು ಸಿದ್ಧತೆ ನಡೆಸಿರುವುದಾಗಿ ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಹರೀಶ್, ರೆಡ್ಡಪ್ಪ, ರಾಣಿಯಮ್ಮ, ಶಫೀಕ್, ರಾಜಾಚಾರಿ, ತಾಲೂಕು ಪಂಚಾಯತಿ ಇಒ ಆನಂದ್, ನಗರಸಭೆಯ ಪೌರಾಯುಕ್ತರಾದ ಜೆಎನ್ ಚಲಪತಿ, ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ EE Chandrashekhar, AW Latha, JE Saba Anjum, ಗುತ್ತಿಗೆದಾರ ಶಿವರಾಜ್ ಸೇರಿದಂತೆ ಮಾಜಿ ನಗರಸಭಾ ಸದಸ್ಯರು, ಮುಖಂಡರು, ಕಾಂಗ್ರೆಸ್ ಪಕ್ಷದ ಹಲವಾರು ಪದಾಧಿಕಾರಿಗಳು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.